ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಶ್ರೀ ಕ್ಷೇತ್ರ ಶ್ರೀ ಮೈಲಾರಲಿಂಗೇಶ್ವರ ಕಾರಣಿಕೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾರಿ ಜನಸಾಗರದ ಮಧ್ಯೆ ಕಾರಣಿಕೋತ್ಸವ ಜರುಗಿತು. ಈ ಒಂದು ಕಾರಣಿಕೋತ್ಸವದಲ್ಲಿ ಗೊರವಯ್ಯ ನುಡಿ ಸಂಪಾಯತಲೆ ಪರಾಕ್ ಅಂತ ನುಡಿಯಾಗಿತ್ತು. ಈ ನುಡಿಯ ಗೊರವಯ್ಯನವರು ಹತ್ತು ದಿನಗಳ ಕಾಲ ವ್ರತಗಳನ್ನು ಆಚರಿಸಿ ಹನ್ನೊಂದನೇ ದಿನಕ್ಕೆ ಗೊರವಯ್ಯನವರು ಸಹಸ್ರಾರು ಭಕ್ತ ಕೋಟಿಗಳ ಜನರ ಮುಂದೆ ವಾಣಿಯನ್ನ ನುಡಿತಾರೆ. ಈ ಒಂದು ಸಂಪ್ರದಾಯದಿಂದಲೇ ಪರಾಕ್ ಎಂಬ ವಾಣಿಯ ಬಗ್ಗೆ ನುಡಿದ ಬ್ಯಾಡಗಿ ತಾಲೂಕಿನ ಜನಪ್ರಿಯ ಶಾಸಕ ಬಸವರಾಜ್ ಶಿವಣ್ಣನವರು ಮಾತನಾಡಿ, ಈ ವಾಣಿಯು ಈ ವರ್ಷದ ವಿಶೇಷ ವಾಣಿಯಾಗಿದ್ದು ನಮ್ಮ ರಾಜ್ಯದ ರೈತರಿಗೆ ಉತ್ತಮ ಮಳೆ ಬೆಳೆ ಜೊತೆಗೆ ನಮ್ಮ ಸರ್ಕಾರವು ಸುಭದ್ರತೆಯಿಂದ ನಡೆಯುತ್ತೆ ಅಂತ ರಾಜ್ಯದ ಜನತೆಗೆ ಒಳಿತಾಗಲಿದೆ ಅಂತ ನುಡಿದ್ರು. ವರದಿ ಯಲ್ಲಪ್ಪ ಮರಾಠೆ, JAI BHIM NEWS, ಹಾವೇರಿ. ಇದು ಬಹುಜನರ ನ್ಯಾಯಕ್ಕಾಗಿ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಕಾರ್ಣಿಕೋತ್ಸವ ಕಾರ್ಯಕ್ರಮ ಮೈಲಾರ ಲಿಂಗೇಶ್ವರನ ಸಾನ್ನಿಧ್ಯದಲ್ಲಿ ಉತ್ತಮ ರೀತಿ ಒಳಗೆ ಇವತ್ತು ಕಾರ್ಯಕ್ರಮ ಜರುಗೈತಿ. ಇವತ್ತಿನ ಕಾರ್ಣಿಕ ಉಳಿದೆಲ್ಲ ಕಾರ್ಣಿಕಕ್ಕಿಂತ ವಿಶೇಷ ಆಗೈತಿ.
ಏನಾಗಿದೆ ಸರ್?
ಸಂಪಾತಲೆ ಪರಾಕ್ ಅಂತೇಳಿ, ಸಂಪಾತಲೆ ಅಂದ್ರೆ ಬಹುತೇಕ ಜಗತ್ತಿಗೆ ಎಲ್ಲಾ ರೀತಿಯಿಂದ ಒಳ್ಳೇದಾಗೋದು.
ಹಾ
ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಕ್ಕೂ ಕೂಡ ಒಳ್ಳೇದಾಕತಿ. ನಮ್ಮ ರೈತರಿಗೆ ಉತ್ತಮವಾದಂತ ಮಳೆ ಬೆಳೆ ಬರ್ತೈತಿ, ಸರ್ಕಾರಕ್ಕೂ ಕೂಡ ಸಸೂತ್ರವಾಗಿ ನಡೀತೈತಿ ಅಂತಕ್ಕಂಥ ವಿಶ್ವಾಸ ಐತಿ. ಒಟ್ಟಾರೆ ಜನರಿಗೆ ಒಳ್ಳೇದಾಗ್ತಕ್ಕಂಥದ್ದನ್ನ ಶುಭ ಸಂದೇಶ ಇವತ್ತು
ಸರ್, ಪ್ರತಿ ವರ್ಷನೂ ಧರ್ಮ
ಆಗಲ್ಲ, ಸರ್ಕಾರದಲ್ಲಿ ಯಾವುದು ಬಿರುಕಾಗ್ಲಿ ಅಥವಾ ಮುಖ್ಯಮಂತ್ರಿ ಸ್ಥಾನ ಏನ್ ಬದಲಾಗದ ಆಗೋದಿಲ್ವಾ ಅಂದ್ರೆ ಇದ್ರ ಅರ್ಥ ಏನು?
ಇವತ್ತಿನ ಕಾರ್ಣಿಕ ಕೇಳಿದ್ರೆ ಬಹುತೇಕ ಏನಾಯ್ತು ನಮ್ಮ ಹೈಕಮಾಂಡ್ ಮಾಡ್ಬೇಕು.
ಯಾವುದೇ ರೀತಿ ಬದಲಾವಣೆ ಆಗಲ್ಲ.
ಆಗ್ತೈತೋ ಆಗೋದಿಲ್ಲ ಗೊತ್ತಿಲ್ಲ. ಹೈಕಮಾಂಡ್ ಏನ್ ನಿರ್ಣಯ ತಗಂತೈತೆ ಅದಾಕೈತಿ.
ಅಲ್ಲ, ಸಂಪಾತ ಅಂದ್ರೆ ಯಾವ ತರ ರೀತಿ ಸಂಪಾಗುತ್ತೆ ಅಂತ, ಯಾವ ರೀತಿ ಸಂಪಾಗುತ್ತೆ?
ಯಾವ ರೀತಿ ಒಟ್ಟ ರೈತರಿಗೆ ಚಲೋ ಆಕೈತಿ, ಸಾರ್ವಜನಿಕರಿಗೆ ಒಳ್ಳೇದಾಕೈತಿ.
ಹಾ, ಕಂಬಳಿ ಮತ್ತೊಮ್ಮೆ ಬಿಸ್ದಂಗ ಆಗತ್ತೆ, ಕಂಬಳಿ ಮತ್ತೊಮ್ಮೆ ಬೀಸ್ತತೆ.
ಆ ಮತ್ತೊಮ್ಮೆ ಬೀಸ್ತೈತಿ ಅಂತ ಐತಿ.
Okay sir, okay.
ಹೋದ್ರು.